ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ವಿಡಿಯೋಗಳನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಮಕ್ಕಳೇ, ಇಂದು ನಾವು 4ನೇ ತರಗತಿ ಪಾಠ 6 ದೊಡ್ಡವರು ಯಾರು ಪಾಠದ ವಿವರಣೆ ಮತ್ತು ಪ್ರಶ್ನೋತ್ತರಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ಪಾಠ ಭಾಳ ಚೆನ್ನಾಗಿದೆ. ಇದು ಚಿತ್ರಕಥೆ ಆಗಿದೆ. ಅಂದರೆ ಮೊದಲೆಲ್ಲ ಮೊಬೈಲ್ ಇರಲಿಲ್ಲ, ಆಗ ಮಕ್ಕಳ ಪುಸ್ತಕಗಳು ಬರ್ತಿದ್ವು, ಬಾಲಮಂಗಳ, ಚಂದಮಾಮ ಮುಂತಾದವು. ಅವುಗಳಲ್ಲಿ ಈ ಥರ ಚಿತ್ರಕಥೆಗಳು ಬರ್ತಾ ಇದ್ವು. ಆ ಥರದ ಚಿತ್ರಕಥೆಗಳಲ್ಲಿ ಒಂದಾದ ದೊಡ್ಡವರು ಯಾರು ಅನ್ನೋ ಚಿತ್ರಕಥೆಯನ್ನು ಆರಿಸ್ಕೊಂಡಿದ್ದಾರೆ. ಈ ಪಾಠ ಬಹಳ ಚೆನ್ನಾಗಿದೆ ಮಕ್ಕಳೇ. ಇದರಲ್ಲಿ ನಮ್ಮ ಪುಟಾಣಿ ಇಲಿ ಯಾರಿಗೆ ಮದುವೆ ಆಗ್ತಾಳೆ ಅನ್ನೋದೇ ಸಸ್ಪೆನ್ಸು. ಬನ್ನಿ, ನಮ್ಮ ಇಲಿ ಪುಟ್ಟಿ ಪತಿರಾಯ ಯಾರಾಗ್ತಾರೆ ಅಂತ ನೋಡೋಣ. ಕಲಿಕೆಗೆ ದಾರಿ ಅಂದರೆ ಈ ಪಾಠಕ್ಕೆ ಹೆಲ್ಪ್ ಆಗೋ ಹಂಗೆ ಇಲ್ಲಿ ಒಂದು ಇದು ಕೊಟ್ಟಿದ್ದಾರೆ. ಕುಂಬಳಕಾಯಿ, ಪಡವಲಕಾಯಿ, ಹಾಗಲಕಾಯಿ ನಡುವೆ ದೊಡ್ಡವ್ರು ಯಾರು ಅಂತ ವಾದ ನಡೆಯುತ್ತೆ. ಅವ್ರ ನಡುವೆ ಏನೇನು ವಾದ ನಡೆದಿರ್ಬೋದು ಅಂತ ಊಹೆ ಮಾಡಿ ತರಗತಿಯಲ್ಲಿ ಸ್ನೇಹಿತರ ಜೊತೆ ಸೇರಿ ಚರ್ಚಿಸಿ. ಅಂದರೆ ಒಬ್ಬರು ಕುಂಬಳಕಾಯಿ ಆಗಬೇಕು, ಒಬ್ಬರು ಪಡವಲಕಾಯಿ ಆಗಬೇಕು, ಇನ್ನೊಬ್ಬರು ಹಾಗಲಕಾಯಿ ಆಗಬೇಕು. ಇವ್ರವ್ರ ಕ್ವಾಲಿಟೀಸನ್ನು ತಗೊಂಡು ಇವ್ರು ವಾದ ಮಾಡೋದು. ಈ ಥರ ಮಾಡಿ ಅಂತ ಕೊಟ್ಟಿದ್ದಾರೆ. ಈಗ ಸ್ಟಾರ್ಟ್ ಮಾಡೋಣ. ಪಾಠ 6 ದೊಡ್ಡವರು ಯಾರು? ಒಂದೂರು, ಅಲ್ಲಿ ಒಂದು ಇಲಿಗಳ ಸಂಸಾರ ಇತ್ತು. ಆ ಸಂಸಾರದ ಬಹಳ ಪುಟಾಣಿ ಸಂಸಾರ ಅದು. ಅದರಲ್ಲಿ ಅಪ್ಪ, ಅಮ್ಮ ಮತ್ತು ಮಗಳು 3 ಜನನೇ ಇದ್ದಿದ್ದು. ನೆಕ್ಸ್ಟ್ ಮಗಳಿಗೆ, ಈಗ ಮಗಳು ದೊಡ್ಡವಳಾಗಿದ್ದಾಳಪ್ಪ, ಈಗ ಮಗಳಿಗೊಂದು ಹುಡುಗ ಹುಡುಕ್ಬೇಕು. ಹಾಗಾಗಿ ಅಪ್ಪ ಅಮ್ಮ ಇಬ್ಬರು ಯೋಚನೆ ಮಾಡ್ತಾರೆ. ಅಮ್ಮಂಗೆ ಇದ್ದಕ್ಕಿದ್ದಂಗೆ ಸೂರ್ಯ ಕಾಣಿಸ್ಬಿಡ್ತಾನೆ. ಏನು ಹೇಳ್ತಾಳೆ, ನೋಡ್ರಿ, ಜಗತ್ತನ್ನೇ ಬೆಳಗೋ ಸೂರ್ಯ ಭಾಳ ದೊಡ್ಡವನು, ಅವನಿಗೆ ಕೊಟ್ಟು ನಮ್ಮ ಮಗಳಿಗೆ ಮದುವೆ ಮಾಡಿಬಿಡೋಣ, ಅವನೇ ಸೂಟ್ ಆಗೋದು ಅಂತ ಹೇಳ್ತಾಳೆ ತಾಯಿಲಿ. ಆಗ ಇಬ್ಬರು ಇಲಿಗಳು ಮಾತಾಡ್ಕೊಂಡ್ಬಿಟ್ಟು, ಸರಿ ಬನ್ನಿರಿ, ನಮ್ಮ ಮಗಳ ಬಗ್ಗೆ ಸೂರ್ಯನ ಹತ್ರ ಮಾತಾಡೋಣ ಅಂತ ಹೇಳಿ ಹೋಗ್ತವೆ. ಸೂರ್ಯನ ಬಳಿ ಇಲಿಗಳು ಹೋದವು. ಆಮೇಲೆ ಮದುವೆ ವಿಚಾರ ತಿಳಿಸಿದವು. ನಮ್ಮ ಮಗಳಿದ್ದಾಳೆ, ಅವಳಿಗೆ ಮದುವೆ ಮಾಡಬೇಕು ನಿಮಗೆ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನನಗಿಂತಲೂ ದೊಡ್ಡವನು ಇನ್ನೊಬ್ಬ ಇದ್ದಾನೆ, ಅವನನ್ನು ಕೇಳಿ ಅಂತ ಹೇಳ್ತಾನೆ. ಹಾಗಾದರೆ ಸೂರ್ಯ ಏನು ಹೇಳ್ತಾನೆ, ಅವನು ಯಾರು ಅಂತ ಕೇಳ್ತಾರೆ ಇವರು. ನನಗಿನ್ನ ದೊಡ್ಡವರಿದ್ದಾರೆ ಅಂತ ಸೂರ್ಯ ಹೇಳದ್ನಲ್ಲ, ಯಾರು ಅಂತ ಕೇಳ್ತಾನೆ. ಅಪ್ಪ ಇಲ್ಲಿ ಕೇಳುತ್ತೆ, ತಂದೆ ಇಲ್ಲಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೋಡಿ, ನನಗಿನ್ನ ದೊಡ್ಡವನಿದ್ದಾನೆ ಈ ಮೋಡ, ಎಲ್ಲರೂ ಸೇರಿ ಮೋಡದ ಹತ್ರ ಹೋಗ್ತಾರೆ. ಎಲ್ಲರೂ ಹೇಳ್ತಾರೆ, ಮದುವೆ ಮಾಡ್ಕೋಬೇಕು ನಮ್ಮ ಹುಡುಗಿಗೆ, ಹುಡುಗ ಕೇಳಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಆಗ ಮೋಡ, ಇಲ್ಲ ಇಲ್ಲ, ನನಗಿಂತ ದೊಡ್ಡವನು ಬೆಟ್ಟದ ರಾಜ ಇದ್ದಾನೆ, ಅವನಿಗೆ ಹೋಗಿ ಕೇಳ್ರಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಇವರೆಲ್ಲ ಸೇರಿ ಬೆಟ್ಟದ ರಾಜನ ಹತ್ರ ಹೋಗ್ತಾರೆ. ಆಗ ಬೆಟ್ಟದ ರಾಜ, ನನಗಿಂತಲೂ ದೊಡ್ಡವರು ಮತ್ತೊಬ್ಬರಿದ್ದಾರೆ, ಅದು ಯಾರು ಗೊತ್ತಾ, ಅವನೇ ಇಲಿರಾಯ, ಅವನ ಹತ್ರ ಹೋಗ್ರಿ ಅಂತ ಹೇಳ್ತಾನೆ. ಆಗ ಎಲ್ಲರಿಗೂ ಹೌದಲ್ವಾ, ನಮ್ಮ ಹತ್ರನೇ ಇಲಿರಾಯಂಗೆ ಇಟ್ಕೊಂಡು ನಾವೆಲ್ಲೆಲ್ಲೋ ಹುಡ್ಕಕ್ಕೆ ಹೋಗಿದ್ವಲ್ಲ, ನಮ್ಮಲ್ಲೇ ಅವರನ್ನು ಇಟ್ಟುಕೊಂಡು ಸುಮ್ಮನೆ ಪರದಾಡೋದು ನೋಡ್ರಿ, ಸುಮ್ಮನೆ ಪರದಾಡಿದ್ವಿ ಅಲ್ಲಿ ಇಲ್ಲಿ ಹೋಗಿ ಅಂತ ತಂದೆ ಇಲಿ ಹೇಳುತ್ತೆ. ಆಮೇಲೆ ಎಲ್ಲರೂ ಸೇರಿ ನಮ್ಮ ಮಗಳಿಗೆ ಇಲಿರಾಯನೇ ತಕ್ವರ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿ ಮಗಳಿಗೆ ಇಲಿರಾಯನಿಗೆ ಕೊಟ್ಟು ಬಹಳ ವಿಜೃಂಭಣೆಯಿಂದ ಮದುವೆ ಮಾಡ್ತಾರೆ. ಇಲ್ಲಿ ಒಂದು ಗಾದೆ ಮಾತು, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಅಲ್ದಾಡಿದ್ರು. ಅಂದರೆ ಇವ್ರ ಹತ್ರನೇ ಇಲಿರಾಯ ಇದ್ದ, ಮತ್ತೆ ಹುಡುಕ್ಲಿಕ್ಕೆ ಹುಡುಗಂಗೆ ಹುಡುಕ್ಲಿಕ್ಕೆ ಎಲ್ಲೆಲ್ಲೋ ಹೋದರು. ಕೆಲವು ಸರಿ ಏನಾಗುತ್ತೆ, ನಮ್ಮ ಹತ್ರನೇ ಕೆಲವು ವಸ್ತುಗಳು ಇರ್ತವೆ, ನಾವೇನು ಮಾಡ್ತೀವಿ, ಅದನ್ನು ಬೇರೆ ಕಡೆ ಹುಡುಕ್ಲಿಕ್ಕೆ ಹೋಗ್ತೀವಿ. ಅದನ್ನು ಈಗ ಈ ಪಾಠದ ರೂಪದಲ್ಲಿ ಹೇಳಿದ್ದಾರೆ. ಈಗ ಪದಗಳ ಅರ್ಥ. ಸಂಸಾರ ಅಂದರೆ ಪರಿವಾರ ಅಥವಾ ಕುಟುಂಬ, ಯಾವುದಾದ್ರೂ ಒಂದು ಬರೀರಿ. ವರ ಅಂದರೆ ಮದುವೆ ಆಗುವ ಹುಡುಗ ಅಥವಾ ಮದುಮಗ. ಇದು ಮದುಮಗ ಈಸಿ ಅನಿಸುತ್ತೆ, ಇದೇ ಬರೆದ್ಬಿಡಿ. ಜಗತ್ತು ಲೋಕ ಅಥವಾ ವಿಶ್ವ. ತಕ್ಕ ಯೋಗ್ಯವಾದ ಅಂದರೆ ಸೂಟಬಲ್, ಸಮರ್ಥ ಅಂತ. ಸೂರ್ಯ ರವಿ. ಮತ್ತು ಇನ್ನು ಮತ್ತೆ ಯಾವುದಾದ್ರೂ ಗೊತ್ತಿದ್ದರೆ ಬರೀರಿ. ಬೆಟ್ಟ ಪರ್ವತ ಅಥವಾ ಗಿರಿ. ಸಂಭ್ರಮ ಉತ್ಸಾಹ ಸಡಗರ. ವಿಚಾರ ವಿಷಯ ಸಂಗತಿ. ಬಹಳ ಹೆಚ್ಚು ಅಥವಾ ಅಧಿಕ. ಮದುವೆ ಲಗ್ನ ವಿವಾಹ ಅಥವಾ ಕಲ್ಯಾಣ. ಇವು ಮೂರಲ್ಲಿ ಯಾವುದಾದ್ರೂ ಒಂದು ಬರೀರಿ. ಈಗ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 1. ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು? ಉತ್ತರ, ಇಲಿಗಳ ಸಂಸಾರ ಒಂದು ಊರಿನಲ್ಲಿ ವಾಸವಾಗಿತ್ತು. ಎಲ್ಲಿ ತೆಗೆದುಬಿಟ್ಟು ಒಂದು ಊರಿನಲ್ಲಿ ಅಂತ ಬರೀರಿ. ನೆಕ್ಸ್ಟ್, ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸಿದವು? ಏನು ಯೋಚನೆ ಮಾಡ್ತಾರೆ ತಂದೆ ತಾಯಿ ಇಲಿಗಳು? ತಂದೆ ತಾಯಿ ಇಲಿಗಳು ಮಗಳಿಗೆ ತಕ್ಕ ವರವನ್ನು ಹುಡುಕುವುದಕ್ಕಾಗಿ ಯೋಚಿಸಿದವು. ಆಯಿತಾ? ಮೂರನೇದು, ತಾಯಿ ಇಲಿ ಏನೆಂದು ಹೇಳಿತು? ಉತ್ತರ, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನನ್ನ ಮಗಳಿಗೆ ತಕ್ಕವರ ಎಂದು ಹೇಳಿದಳು ಅಥವಾ ಹೇಳಿತು.
ಅಥವಾ ನೀವು ಒಂದು ವರ್ಡ್ ಅಲ್ವಾ, ಇದು ದೊಡ್ಡದನ್ಸಿದ್ರೆ ಸೂರ್ಯ ನನ್ನ ಮಗಳಿಗೆ ತಕ್ಕವರ ಎಂದು ಹೇಳಿದಳು. ನಿಮಗೆ ಇದು ಸರಿ ಅನ್ಸಿದ್ರೆ ಇದು ಬರೀರಿ, ಇದೇ ಬರೀರಿ ಮಕ್ಕಳೇ, ಸಾಕು. ಈಗ ನಾಲ್ಕನೇದು, ಜಗತ್ತನ್ನು ಬೆಳಗುವವರು ಯಾರು? ಉತ್ತರ, ಜಗತ್ತನ್ನು ಬೆಳಗುವವನು ಸೂರ್ಯ. ನೋಡ್ರಿ, ಎರಡಕ್ಕೂ ಸೂರ್ಯನೇ ಬರುತ್ತೆ ಕಾಮನ್ನು, ಅರ್ಥ ಮಾಡ್ಕೊಂಡು ಬರೀತಾ ಹೋಗಿ. ಐದನೇದು, ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು? ಉತ್ತರ, ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರ ತಿಳಿಸಿದವು. 6, ಯಾರ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು? ಯಾರ ಜೊತೆ? ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? 1, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಯಾರು ಹೇಳ್ತಾರೆ? ತಾಯಿ ಇಲಿ ಹೇಳಿತು. ಯಾರಿಗೆ ಹೇಳ್ತಾಳೆ? ತಂದೆ ಇಲಿಗೆ ಹೇಳಿತು. ನೆಕ್ಸ್ಟು ಎರಡನೇದು, ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ಇದ್ಯಾರು ಹೇಳ್ತಾರೆ? ಮೋಡ ಹೇಳುತ್ತೆ. ಯಾರಿಗೆ? ಇಲಿಗೆ ಅಥವಾ ತಂದೆ ತಾಯಿ ಇಲಿಗಳಿಗೆ ಹೇಳುತ್ತೆ. ಮೂರನೇದು, ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ. ಇದ್ಯಾರು ಹೇಳ್ತಾರೆ? ತಂದೆ ಇಲಿ ಹೇಳುತ್ತೆ. ಯಾರಿಗೆ? ತಾಯಿ ಇಲಿಗೆ ಹೇಳುತ್ತೆ. ಈ ವಾಕ್ಯಗಳನ್ನು ಗಮನಿಸಿ, ಸರಿ ತಪ್ಪುಗಳನ್ನು ಗುರುತಿಸಿ, ತಪ್ಪಿದ್ದರೆ ಸರಿಪಡಿಸಿ ಬರೆಯಿರಿ. ನೋಡಿ, ಇದನ್ನು ಗಮನಿಸ್ಬೇಕಂತೆ. ಇದರಲ್ಲಿ ಏನು ತಪ್ಪಿದೆ ಕಂಡುಹಿಡಿದು ಸರಿ ಮಾಡಿ ಕೆಳಗೆ ಬರಿಬೇಕು. ಒಂದು ಊರು ಕಾಮ ಅಲ್ಲೊಂದು ಹುಲಿಗಳ ಸಂಸಾರ ಇತ್ತು. ಏನು ತಪ್ಪಾಗಿದೆ ನೋಡ್ರಿ, ಇಲಿ ಬದಲು ಹುಲಿ ಅಂತ ಬರ್ತಿದ್ದಾರೆ, ಈ ಬದಲು ಹೂ ಬರೆದಿದ್ದಾರೆ. ಇದನ್ನೊಂದನ್ನು ಚೇಂಜ್ ಮಾಡಿದ್ರೆ ಆಯಿತು. ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ ಇತ್ತು. ಈಸಿ. ನೆಕ್ಸ್ಟು 2, ಮಗನಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ನೋಡಿ, ಇಲಿಗಳ ಸಂಸಾರದಲ್ಲಿ ಮಗಳೊಬ್ಬಳೇ ಇರೋದು, ಮಗ ಅಂತ ಬರೆದಿದ್ದಾರೆ. ನಾವು ನಿಗೆ ತೆಗೆದು ಳಿಗೆ ಅಂತ ಮಾಡಬೇಕು. ಮಗಳಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಆ್ಯಸ್ it is ಬರಿಬೇಕು, ನಿಗೆ ತೆಗೆದು ಳಿಗೆ ಅಂತ ಬರಿಬೇಕು. Full stop. Next, ಬೆಟ್ಟದ ರಾಜನ ಬಳಿಗೆ ಇರುವೆಗಳು ಹೋದವು. ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಇರುವೆಗಳು ತೆಗೆದು ಇಲಿಗಳು ಮಾಡಬೇಕು. ಪಾಠ ಕರೆಕ್ಟಾಗಿ ಓದಿದಿರೋ ತಿಳ್ಕೊಂಡಿದ್ದೀರೋ ಇಲ್ವೋ ಅನ್ನೋದಕ್ಕೆ ಈ ಥರ ಕ್ವಶನ್ಸ್ ಕೇಳಿದ್ದಾರೆ ನೋಡಿ. ಈ ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ. ಈಗ ಸ್ಕ್ಯಾಟರ್ ಆಗಿದೆ ವರ್ಡ್ಸು, ಅಲ್ಲಿ ಇಲ್ಲಿ ಹೋಗಿದೆ. ನಾವೇನು ಮಾಡಬೇಕು? ಕರೆಕ್ಟಾಗಿ ಸೇರಿಸಿದ್ರೆ ಸೆಂಟೆನ್ಸ್ ಆಗುತ್ತೆ. 1, ತಂದೆ ಇಲಿಗಳು ಯೋಚಿಸಿದವು ತಾಯಿ. ತಂದೆ ತಾಯಿ ಇಲಿಗಳು ಯೋಚಿಸಿದವು. ಹಾಗೆ ಬೆಳಗು. ಎರಡನೇದು, ಬೆಳಗುವ ಬಹಳ ಸೂರ್ಯ ದೊಡ್ಡವನು ಜಗತ್ತನ್ನೇ. ನಾವೇನು ಮಾಡಬೇಕು?
ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು.
ಈ ಥರ ಬರಿಬೇಕು.
ಇಲಿಗಳು ಬೆಟ್ಟದ ಹೋದವು ಬಳಿಗೆ ರಾಜನ. ಇಲ್ಲ ನೋಡಿ, ಇಲಿಗಳು ಬೆಟ್ಟದ ರಾಜನ ಬಳಿ ಹೋದವು, ರಾಜನ ಬಳಿಗೆ ಹೋದವು. ಓಕೆ, ಈಗ ಉ ಈ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ನೀವು ಸ್ವಂತವಾಗಿ ಬರೆಯೋದು. 1, ಯೋಚಿಸು. ನೀವು ಸ್ವಂತ ವಾಕ್ಯ ನೀವೇ ಮಾಡ್ರಿ ಅಥವಾ ನಾನು ಮಾಡಿರೋದನ್ನ ಆದರೂ ಬರೀರಿ. ಯೋಚಿಸಿ ಕೆಲಸ ಮಾಡಬೇಕು. ಯಾವುದೇ ಕೆಲಸ ಮಾಡಬೇಕಾದ್ರೂ ಯೋಚನೆ ಮಾಡಿ ಮಾಡಬೇಕು ಅಂತ. ತೀರ್ಮಾನಿಸು ಅಂದರೆ ಏನು? ಡಿಸಿಷನ್ ತೊಗೊಳೋದು. ಹೆಂಗೆ ತೊಗೋಬೇಕು? ಯೋಚನೆ ಮಾಡಿ ಡಿಸೈಡ್ ಮಾಡಬೇಕು. ಯೋಚಿಸಿ ತೀರ್ಮಾನಿಸಬೇಕು. ನಿಮಗೆ ಏನು ತಿಳಿಯುತ್ತೆ ನೀವು ಬರೀರಿ ಸ್ವಂತ ವಾಕ್ಯ. ಸಮರ್ಥ, ಚುನಾವಣೆಯಲ್ಲಿ ಸಮರ್ಥ ವ್ಯಕ್ತಿಗಳನ್ನು ಆರಿಸಬೇಕು. ಓಕೆ, ನಾಲ್ಕನೇದು ಮದುವೆ. ಇಲಿಗಳ ಮದುವೆ ವೈಭವದಿಂದ ನಡೆಯಿತು. ನೆಕ್ಸ್ಟ್ ಭಾಷಾ ಚಟುವಟಿಕೆ. ಭಾಷೆಯನ್ನು ಇಂಪ್ರೂವ್ ಮಾಡಲಿಕ್ಕೆ ಚಟುವಟಿಕೆಗಳನ್ನು ಕೊಡ್ತಾರೆ. ಅ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಆಪ್ಷನ್ಸ್ ಇದೆ, 4 ಆಪ್ಷನ್ ಇದೆ. ಇದಕ್ಕೆ ಯಾವ್ದು ಸೂಟ್ ಆಗುತ್ತೆ ಯೋಚನೆ ಮಾಡಿ ಬರೀಬೇಕು. ನೀವೇನು ಮಾಡೋದಿಲ್ಲ, ಯೋಚನೆ ಮಾಡಿದ್ರೆ ಸಾಕು, ಬರಿಬೋದು. 1, ನವಿಲು ಡ್ಯಾಶ್ ಪಕ್ಷಿ. ಬುದ್ಧಿವಂತ ಪಕ್ಷಿ, ಸುಂದರವಾದ ಪಕ್ಷಿ, ಇಂಪಾಗಿ ಪಕ್ಷಿ, ಚೆನ್ನಾಗಿ ಪಕ್ಷಿ. ಏನು ಸೂಟ್ ಆಗುತ್ತೆ ನವಿಲು? ಸುಂದರವಾದ ಪಕ್ಷಿ. ಆಯ್ತಾ, ಇದು 1. ಈ ಥರ ಗುರ್ತಾಕೊಂಬಿಡಿ, ಕನ್ಫ್ಯೂಷನ್ ಇರಲ್ಲ. ಪಲ್ಲವಿ ಬಹಳ ಡ್ಯಾಶ್ ವಿದ್ಯಾರ್ಥಿನಿ. ಪಲ್ಲವಿ ಬಹಳ ಬುದ್ಧಿವಂತ, ಇಂಪಾಗಿ, ಚೆನ್ನಾಗಿ. ಬುದ್ಧಿವಂತ 2. ಈಗ 3, ಕೋಗಿಲೆ ಡ್ಯಾಶ್ ಹಾಡುತ್ತದೆ. ಚೆನ್ನಾಗಿ ಹಾಡುತ್ತೆ ಅಂತಲೂ ಬರುತ್ತೆ, ಆದರೆ ನೆಕ್ಸ್ಟ್ ಆಪ್ಷನ್ನು ನೋಡಿ. ಮೋಹನ ಡ್ಯಾಶ್ ನೃತ್ಯ ಮಾಡುತ್ತಾನೆ. ನೋಡಿ, ಮೋಹನ ಇಂಪಾಗಿ ನೃತ್ಯ ಮಾಡುತ್ತಾನೆ ಅಂತ ಬರೆದ್ರೆ ಆಗಲ್ಲ. ಅದಕ್ಕೆ ಮೋಹನ ಚೆನ್ನಾಗಿ ನೃತ್ಯ ಮಾಡುತ್ತಾನೆ, ಕೋಗಿಲೆ ಇಂಪಾಗಿ ಹಾಡುತ್ತದೆ. ಸ್ವಲ್ಪ ಯೋಚನೆ ಮಾಡಿ ಅದಕ್ಕೆ ಸೂಟಬಲ್ ಆಗಿರೋ ವರ್ಡ್ಸನ್ನು ಹಾಕಿ ಬರಿಬೇಕು. ನೆಕ್ಸ್ಟ್ ಆ ಕೊಟ್ಟಿರುವ ಪದಗಳನ್ನು ಬಳಸಿ ಪ್ರಾಣಿಗಳ ಹೆಸರು ಪಟ್ಟಿ ಮಾಡಿ. ನೋಡಿ, ಈ ಥರ ಬಾಕ್ಸಲ್ಲಿ ಲೆಟರ್ಸ್ ಇದೆ, ನಾವು ಇದರಲ್ಲಿ ಪ್ರಾಣಿಗಳ ಹೆಸರನ್ನು ಹುಡುಕಬೇಕು. ನೋಡಿ, ನಾನು ಹುಡುಕಿಟ್ಟಿದ್ದೀನಿ. ಹ ಸು ಹಸು, ರೌಂಡ್ ಅಪ್ ಬರೀರಿ. ನೆಕ್ಸ್ಟ್ ಕತ್ತೆ, ಕರಡಿ, ಎಮ್ಮೆ, ನರಿ, ಇಲಿ, ಹುಲಿ, ತೋಳ. ಈ ಥರ ಎಲ್ಲ ಸರಿ ಮಾಡಿಬಿಟ್ಟು ಬರೀಬೇಕು. ನೆಕ್ಸ್ಟ್ ಈ ಪ್ರಾಣಿ ಪಕ್ಷಿಗಳ ಕೂಗನ್ನು ಅನುಸರಿಸಿ ಸೂಕ್ತವಾಗುವುದಕ್ಕೆ ಗೆರೆ ಎಳೆದು ಹೊಂದಿಸಿ.
ಈಗ ಈ ಕಡೆ ಪ್ರಾಣಿ ಮತ್ತು ಪಕ್ಷಿಗಳ ಹೆಸರಿದೆ, ಈ ಕಡೆ ಅವು ಮಾಡೋ ಸೌಂಡ್ ಇದೆ, ಅದನ್ನು ನೀವು ಗೆಸ್ ಮಾಡಿ ಯೋಚನೆ ಮಾಡಿ ಬರೀಬೇಕು. ಒಂದು ಕೋಳಿ ಮಿಯೋ ಮಿಯೋ ಅನ್ನುತ್ತಾ? ಇಲ್ಲ. ಬೌ ಬೌ ಇಲ್ಲ. ಕಾಕ ಇಲ್ಲ. ಕುಹು ಕುಹು ಕೋಳಿ ಅನ್ನತ್ತೆ ಕೊಕ್ಕೋ, ಇಲ್ಲಿಗೊಂದು ಲೈನು. ಕಾಗೆ ಮಿಯಾವ್ ಅಲ್ಲ, ಬೌ ಬೌ ಅಲ್ಲ, ಕಾಕ. ನೆಕ್ಸ್ಟ್ ಬೆಕ್ಕು ಏನನ್ನುತ್ತೆ? ಮಿಯಾವ್ ಮಿಯಾವ್, ಇದು ರೈಟು. ಈ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಬರೆಯಿರಿ. ನೋಡಿ ಮಕ್ಕಳೇ, ಕನ್ನಡ ಪ್ರನೌನ್ಸ್ ಮಾಡಬೇಕಾದ್ರೆ ತಪ್ಪು ತಪ್ಪು ಪ್ರನೌನ್ಸ್ ಮಾಡ್ತೀವಿ ನಾವು, ಅದ್ರ ಬಗ್ಗೆ ಇವಾಗಲೇ ಅವೇರ್ ಮಾಡ್ತಿದ್ದಾರೆ. ಹೆಣ್ಣು, ಹೆಣ್ಣು ಯಾವ್ದು ಸರಿ? ಹೆಣ್ಣು ಮಗು ಅಂತಾರಲ್ವ, ಹೆಣ್ಣು ಮಗು ಅಂತ ಯಾರೂ ಹೇಳಲ್ಲ. ಅದಕ್ಕೆ ನೋಡಿರಿ, ನಾನು ಹೇಳಲ್ಲ ಅನ್ನೋದು ಬಿಟ್ಟು ಹೇಳಲ್ಲ ಅಂದೆ, ಹಾಗೆ ಅವೇರ್ ಆಗಿರಬೇಕು. ಹಾಕಾರ ಮತ್ತು ಆಕಾರ, ಏಕಾರ ನೋಡಿ, ಹೆಣ್ಣು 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 ಅಂತ ಬರಿಬೇಕು. ತಾಯಿ ತಾಯಿ, ತಾಯಿ ಅನ್ಬಾರ್ದು, ತಾಯಿ ಅನ್ಬೇಕು. ಓಕೆ. ಮೋಡ ಮೋಢ, ಮೋಢ ಅಲ್ಲ ಮೋಡ. ಸೂರ್ಯ ಸೂರ್ಯ, ಎರಡೂ ಒಂದೇ ಅನಿಸುತ್ತೆ, ಬಟ್ ಸೂರ್ಯ ಅನ್ನೋದೇ ಕರೆಕ್ಟ್ ಪದ, ಅದನ್ನೇ ಹೇಳಬೇಕು. ವರ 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 ಅಂತ ಹೇಳ್ಬಾರ್ದು, ವರ ಅನ್ಬೇಕು. ಕರೆಕ್ಟ್ ಪ್ರೊನೌನ್ಸ್ ಮಾಡ್ಬೇಕು ಕನ್ನಡನ. ಬೆಟ್ಟ ಬೆಟ್ಟ ಈ ಥರ ಹೇಳ್ಬಾರ್ದು, ಬೆಟ್ಟ ಅಂತಲೇ ಹೇಳಬೇಕು. ಈಗ ಈ ಕೆಳಗಿನ ಪದಗಳನ್ನು ಓದಿ ಬರೆಯಿರಿ. ನೋಡಿರಿ, ಈ ಥರ ಲೆಟರ್ಸ್ ಕೊಟ್ಟಿದ್ದಾರೆ, ಇದರಿಂದ ನಾವು ವರ್ಡ್ಸ್ ಮಾಡಬೇಕು. ಸ, ಲೀಲ, ರ, ಮ, ನಿ, ಹ, ಗೆ, ಹು, ಕು, ರ, ಹ, ಜ. ಹಿಂಗೆಲ್ಲ ನೋಡಿದ್ರೆ ಏನು ಗೊತ್ತಾಗಲ್ಲ. ನೋಡಿ, ಸ ಇದೆ ಮಧ್ಯದಿಂದ ತಗೊಳ್ರಿ. ಸಲಿಗೆ ಸಲಿಗೆ, ಸಲಹು, ಸ ಇಂದನೇ ಸ್ಟಾರ್ಟ್ ಆಗ್ತಾವೆ ನೋಡ್ರಿ ಎಲ್ಲದು. ಸರಕು, ಸಮರ, ಸನಿಹ, ಸಹಜ, ಇದೆಲ್ಲ ವರ್ಡ್ಸು ಇಲ್ಲಿ ಬರೀರಿ. ಓಕೆ, ನೆಕ್ಸ್ಟ್ ಆರೋ ಮಾರ್ಕ್ ಇದೆ ನೋಡ್ರಿ, ಗೊತ್ತಾಗುತ್ತೆ ನಿಮಗೆ. ಬಳಕೆ ಚಟುವಟಿಕೆ ಹೆಂಗೆ ಬಳಸೋದು ಅಂತ. ಕೆಳಗಿನ ವಾಕ್ಯಗಳ ಮಾದರಿಯನ್ನು ನೋಡಿ. ಈಗ ಕನ್ನಡನ ಬೇರೆ ಬೇರೆ ಸ್ಟೈಲಲ್ಲಿ ಬರೆದಿದ್ದಾರೆ ಇವರು. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ, ಈ ಸ್ಟೈಲಲ್ಲಿ ಒಂದು ಸರಿ ಬರೆದಿದ್ದಾರೆ, ಈ ಥರ ಬರೆದಿದ್ದಾರೆ, ಮತ್ತು ಈ ಥರ ಈ ಥರ ಎಲ್ಲ ಟೈಪಲ್ಲೂ ಬರೀರಿ. ಓಕೆ, ರೈಟಿಂಗು ಚೆನ್ನಾಗಾಗಲಿಕ್ಕೆ ಇದು ಈ ಥರ ಕೊಟ್ಟಿದ್ದಾರೆ. Doddavaru Yaaru ಪಾಠದಲ್ಲಿ ಬರುವ ಪಾತ್ರಗಳ ಸಂಭಾಷಣೆಯನ್ನು ಶಾಲೆಯಲ್ಲಿ ಗೆಳೆಯರೊಡನೆ ಸೇರಿ ಅಭಿನಯಿಸಿ. ಇಲ್ಲಿ ಎಲ್ಲ ಇಲಿಗಳ ಸಂಭಾಷಣೆ ಎಲ್ಲ ಕೊಟ್ಟಿದ್ದಾರಲ್ಲ, ಅದನ್ನು ರಿಹರ್ಸಲ್ ಮಾಡಿಬಿಟ್ಟು ಸ್ಕೂಲಲ್ಲಿ ಆ್ಯಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಈ ಪತ್ರಿಕೆಗಳಲ್ಲಿ ಬರುವ ವಿವಿಧ ಚಿತ್ರಕಥೆಗಳನ್ನು ಸಂಗ್ರಹಿಸಿ ಚಿತ್ರಕಥಾ ಕೋಶ ತಯಾರಿಸಿ. ಈಗ ಪೇಪರಲ್ಲೆಲ್ಲ ಈ ಥರದ್ದು ಬರ್ತಾ ಇರುತ್ತೆ ಚಿತ್ರಕಥೆಗಳು, ಅದನ್ನೆಲ್ಲ ನೀವು ಸಂಗ್ರಹಿಸಿಬಿಟ್ಟು ಕೋಶ ಅಂದರೆ ಒಂದು ಬುಕ್ ಥರ ತಯಾರು ಮಾಡಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಈ ನಿಮ್ಮ ಶಾಲೆಯಲ್ಲಿ ನಡೆಯುವ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಪ್ರಚಾರಕ್ಕಾಗಿ ಒಂದು ಭಿತ್ತಿಪತ್ರವನ್ನು ಶಿಕ್ಷಕರ ಸಹಾಯದಿಂದ ಸಿದ್ಧಪಡಿಸಿ. ಈಗ ಇಲ್ಲಿ ಯಾವ ಥರ ಭಿತ್ತಿಪತ್ರ ಅಂದರೆ ಏನು, ಗೋಡೆಗೆ ಅಂಟಿಸ್ತಾರಲ್ಲ ಪತ್ರ, ಆ ಥರದನ್ನು ನೀವೇ ರೆಡಿ ಮಾಡಿಬಿಟ್ಟು ಇದರ ಪ್ರಚಾರಕ್ಕಾಗಿ ನೀವು ಒಂದು ಭಿತ್ತಿಪತ್ರ ರೆಡಿ ಮಾಡಿ ನಿಮ್ಮ ಟೀಚರ್ ಹೆಲ್ಪಿಂದ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಅಷ್ಟೆ ನೋಡಿ ಮಕ್ಕಳೇ, ನಿಮಗೆ ನನ್ನ ಚಾನಲ್, ನನ್ನ ಪಾಠ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇದರಿಂದ ನನ್ನ ಮುಂದಿನ ವಿಡಿಯೋಗಳನ್ನು ನೀವು.